ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ್ರು ಅಸಮಾನತೆ ನಿರ್ಮಾಣ ಆಯಿತು ಸಮಾಜದಲ್ಲಿ ಅದಕ್ಕೆ ಶಿಕ್ಷಣ ಅತ್ಯಂತ ಅವಶ್ಯ ಅಂತಕ್ಕಂಥದನ್ನು ಮನಗಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಮೂಲಭೂತ ಹಕ್ಕಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡದನ್ನು ಪಾರ್ಟಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಶಿಕ್ಷಣ ಇಲ್ಲದೆ ಹೋದರೆ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯ ಇಲ್ಲ ಸ್ವಾಭಿಮಾನನೂ ಕೂಡ ಬೆಳೆಸ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಶಿಕ್ಷಣದಿಂದ ಯಾರ್ಯಾರು ವಂಚಿತರಾಗಿದ್ದರು ಅವರೆಲ್ಲರೂ ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದೆ ಉಳಿದ್ರು ರಾಜಕೀಯವಾಗಿ ಹಿಂದೆ ಉಳಿದ್ರು ಶೈಕ್ಷಣಿಕವಾಗಿ ಹಿಂದೆ ಉಳಿದ್ರು ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟ ಮೇಲೆ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿದವು ಸಮಾನ ಅವಕಾಶಗಳು ಸಿಕ್ಕಿದವು ಈ ಸಮಾನ ಅವಕಾಶಗಳು ಸಿಕ್ತ ಸಿಕ್ತದ್ರಿಂದ ಈಗ ನಿಮ್ಮಲ್ಲಿ ಅನೇಕ ಜನ ವಿದ್ಯಾವಂತರಾಗಲಿಕ್ಕೆ ಅನುಕೂಲ ಆಯಿತು ಈಗ ಶ್ರೀನಿವಾಸ್ ಇದಾರಲ್ಲ ನೀವು ಇವರು ಶ್ರೀನಿವಾಸ್ ನೀವು ಶ್ರೀನಿವಾಸ ಅಲ್ಲ ನೀವು ಶ್ರೀನಿವಾಸ್ ನಮ್ಮ ಐ ಎ ಎಸ್ ಆಫೀಸರು ಗಾಯತ್ರಿ ಕೃಷ್ಣ ಪ್ರಸಾದ್ ಅವರು ಕೂಡ ಇವರೆಲ್ಲ ಸ್ವಾತಂತ್ರ್ಯ ಬಂದ ಮೇಲೆ ವಿದ್ಯಾವಂತರಾಗಿರೋದು ಅಲ್ವೇನ್ರಿ ಯಾರು ದೇವದಾಸ್ ವಕೀಲರು ನಾನೇ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಮೂರನೇ ತಾರೀಕು ಹುಟ್ಟಿರೋನು ಈಗ ಎಪ್ಪತ್ತೊಂಬತ್ತು ವರ್ಷ ನಡೀತಾ ಇದೆ ನನಗೆ ಇವರೆಲ್ಲ ಈಚೆ ಹುಟ್ಟಿರೋರು ಅನ್ನೋ ಕಾಣಿಸುತ್ತೆ ಸ್ವಾತಂತ್ರ್ಯ ಬಂದ ಬಂದೇ ಹುಟ್ಟಿರೋರು ನಲವತ್ತೇಳು ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಮೂರನೇ ತಾರೀಕು ಮೂರನೇ ತಾರೀಕು ಹುಟ್ಟಿದ್ದು ಇವರೆಲ್ಲ ಈಚೆಗುಟ್ಟಿರೋರು ಸಂವಿಧಾನ ಬಂದ ಮೇಲೆ ಸಂವಿಧಾನ ಜಾರಿಯಾಗಿ ಸಾವಿರದ ಒಂಬೈನೂರ ಐವತ್ತು ಇಪ್ಪತ್ತಾರನೇ ತಾರೀಕು ಅಲ್ಲಿ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲರಿಗೂ ಸಮಾನವಾದಂಥ ಅವಕಾಶಗಳು ಸಿಕ್ಕಬೇಕು ಸಮಾನ ಅವಕಾಶಗಳು ಸಿಕ್ಕಿದಾಗ ಮಾತ್ರ ನಾವು ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತದೆ ಎಲ್ರಿಗೂ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಆಮೇಲೆ ಮನಮೋಹನ್ ರವರು ಇದ್ದಾಗ ಡೈರೆಕ್ಟಿವ್ ಅಲ್ಲಿ ಇದ್ದಂತ ಶಿಕ್ಷಣವನ್ನು ರೈಟ್ ಟು ಎಜುಕೇಷನ್ ರೈಟ್ ಟು ಎಜುಕೇಷನ್ ಅಂತ ಮಾಡುವ ಅದು ಈಗ ಮೂಲಭೂತ ಹಕ್ಕಾಗಿ ಆಗಿದೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ ಏನಂತ ಹೇಳ್ತಾರೆ ಅಂತಂದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಆದಮೇಲೆ ವೈರುದ್ಧತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ವೈರುದ್ಧತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಆ ಸಮಾಜದಲ್ಲಿ ಅನೇಕ ಅಸಮಾನತೆಗಳಿದ್ದಾವೆ ಆರ್ಥಿಕವಾಗಿ ಅಸಮಾನತೆ ಇದೆ ಸಾಮಾಜಿಕವಾಗಿ ಅಸಮಾನತೆ ಇದೆ ಶೈಕ್ಷಣಿಕವಾಗಿ ಅಸಮಾನತೆ ಇದೆ ರಾಜಕೀಯವಾಗಿ ಅಸಮಾನತೆ ಇದೆ ಇವರೆಲ್ಲರಿಗೂ ಕೂಡ ಸಮಾನತೆ ಬರಬೇಕಾದ್ರೆ ಇವರೆಲ್ಲ ಮುಖ್ಯವಾಗಿ ಬರಬೇಕಾದ್ರೆ ಅಸಮಾನತೆ ತೊಲಗಲೇಬೇಕು ಅಂತಕ್ಕಂಥ ವಿಚಾರಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸೇರಿಸಿದ್ದಾರೆ ನಾನು ನಿಮಗೆ ಸಲಹೆ ಮಾಡೋದೇನಪ್ಪ ಅಂತಂದರೆ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಲೇಬೇಕು ಅಪ್ಪ ಹಾಕದ ಆದ ಮರ ಅಂತೇಳಿ ನಾವು ಮಡಿಕೆನೇ ಮಾಡ್ತೀವಿ ಅಂತ ಉಳ್ಕೊಳಕ್ಕೆ ಹೋಗ್ಬೇಡಿ ಮಡಿಕೇನು ಮಾಡಿ ಅದ್ರ ಜೊತೆಗೆ ಅದ್ರ ಜೊತೆಗೆ ವಿದ್ಯಾವಂತರಾಗ್ತಕ್ಕಂಥ ಕೆಲಸವನ್ನು ಕೂಡ ಮಾಡಲೇಬೇಕು ಅಂತಕ್ಕಂಥ ಸಲಹೆಯನ್ನು ಕೊಡಲಿಕ್ಕೆ ಬಯಸ್ತಾರೆ ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬಂತು ರಾಜಕೀಯ ಸ್ವಾತಂತ್ರ್ಯ ರಾಜಕೀಯ ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಎಲ್ರಿಗೂ ಕೂಡ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ಬಂದಾಗ ಮಾತ್ರ ಅದು ಯಶಸ್ವಿ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳೋದು ಅದಕ್ಕೋಸ್ಕರನೇ ಸಾಮಾಜಿಕ ಸ್ವಾತಂತ್ರ್ಯ ಆರ್ಥಿಕ ಸ್ವಾತಂತ್ರ್ಯ ತಳಹದಿ ರಾಜಕೀಯ ಸ್ವಾತಂತ್ರ್ಯಕ್ಕೆ ಈ ತಳಹದಿಯ ಮೇಲೆ ರಾಜಕೀಯ ಸ್ವಾತಂತ್ರ್ಯ ನಿಂತಿರ್ತಕ್ಕಂಥದ್ದು ಅದಕ್ಕೆ ಅಸಮಾನತೆ ತೊಲಗದೆ ಹೋದರೆ ಎಲ್ಲಿವರೆಗೆ ಅಸಮಾನತೆ ಇರ್ತದೆ ಅಸಮಾನತೆಯಿಂದ ಯಾರು ನರಳುತ್ತಾರೆ ತೊಂದರೆ ಅನುಭವಿಸ್ತಾರೆ ಆ ಜನ ಒಂದು ದಿನ ಸ್ವಾತಂತ್ರ್ಯದ ಸೌಧವನ್ನೇ ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ ವಿದ್ಯೆ ಯಾರಪ್ಪನ ಮನೆ ಸೊತ್ತಲ್ಲ ಯಾರ ಮನೆ ಸುತ್ತ ಅದು ಒಂದು ಕಾಲಲ್ಲಿ ಇತ್ತು ಈಗ ನನಗೆ ನಮ್ಮ ಮನೆಯಿಂದ ನಮ್ಮ ಅಜ್ಜಿ ಹೇಳ್ತಾ ಇದ್ಲು ನನಗೆ ಕುರುಬರಿಗೆ ಯಾಕೆ ವಿದ್ಯೆ ಅಂತ ಕುರುಬರಿಗೆ ಯಾಕೆ ವಿದ್ಯೆ ನಾನು ನಮ್ಮಪ್ಪ ಶಾಲೆಗೆ ಕಳಿಸಲೇಬೇಕು ಅಂತ ಹಠ ಹಿಡ್ದಿದ್ರು ಆಗ ಕುರುಬರಿಗೆ ಯಾಕೆ ವಿದ್ಯೆ ಕುರಿ ಕಾಯೋದು ದನ ಕಾಯೋದು ಮಾಡ್ಕಂಡು ಇರಬೇಕಾಗುವಂತ ಅನ್ನೋದು ಬಿಟ್ಟು ಕುರುಬುರ್ಗೆ ಹಾಕಿ ವಿದ್ಯೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು ಅದು ಒಂದು ವರ್ಗಕ್ಕೆ ಸೀಮಿತವಾಗಿತ್ತಂತ ಆ ಥರ ಜನರಲ್ಲಿ ಭಾವನೆಗಳನ್ನು ಬಿತ್ಬಿಟ್ಟಿದ್ರು ಈ ಪಟ್ಟಭದ್ರ ಹಿತಾಸಕ್ತರು ಇದ್ದಾರಲ್ಲ ಸಮಾಜದಲ್ಲಿ ಅವರು ಈ ವ್ಯವಸ್ಥೆ ಹಿಂಗೇ ಇರಬೇಕು ಚಿತ್ರೋಣ ವ್ಯವಸ್ಥೆನೇ ಇರಬೇಕು ಚಿತ್ರೋಣ ವ್ಯವಸ್ಥೆ ಇದ್ರೆ ಮಾತ್ರ ಸೂದ್ರ ಸೂದ್ರಾಗೇ ಇರಬೇಕು ಕ್ಷತ್ರಿಯರು ಕ್ಷತ್ರಿಯರಾಗೇ ಇರಬೇಕು ಆಮೇಲೆ ವೈಶ್ಯರು ವೈಶ್ಯರಾಗಿ ಇರಬೇಕು ಬ್ರಾಹ್ಮಣರು ಬ್ರಾಹ್ಮಣರಾಗೇ ಇರಬೇಕು ಹಾ ನೀವು ಹಂಗೆ ಇರಬೇಕಾ ಬದಲಾವಣೆ ಆಗಬೇಕಲ್ಲ ಬದಲಾವಣೆ ಆಗಬೇಕಾದ್ರೆ ವಿದ್ಯಾವಂತರಾಗಲೇಬೇಕು ಅಪ್ಪನ ಮರ ನಮ್ಮ ಅಪ್ಪ ಹಾಕಿದಂಥ ಆದು ಮರ ಅಂತೇಳಿ ಅಲ್ಲೇ ನೇತಗಳದು ಒಳ್ಳೆಯದಲ್ಲ ಅದು ಹಳೆ ಈ ನೋಡಿ ಇದನ್ನು ಈ ಗಾದೆನ ಹುಟ್ಟಾಕಿರೋರೇ ಪಟ್ಟಭದ್ರ ಹಿತಾಸಕ್ತರು ದಯಮಾಡಿ ಅದನ್ನು ಮಾಡೋಕ್ಕೆ ಹೋಗಬಾರ್ದು ಬದಲಾವಣೆ ಆಗಬೇಕು ನೀವು ಡಾಕ್ಟ್ರ್ಗಳಾಗಬೇಕು ಇಂಜಿನಿಯರ್ಗಳಾಗಬೇಕು ವೈದ್ಯರುಗಳಾಗಬೇಕು ಸೈಂಟಿಸ್ಟ್ಗಳಾಗಬೇಕು ಪ್ರೊಫೆಸರ್ಗಳಾಗಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ವಿದ್ಯೆ ಯಾರಪ್ಪನ ಮನೆ ಸತ್ತಲ್ಲ ಇಲ್ಲಂದ್ರೆ ಅಂಬೇಡ್ಕರ್ ಅಷ್ಟೊಂದು ಮೇಧಾವಿ ಆಗಲಿಕ್ಕೆ ಸಾಧ್ಯ ಆಯ್ತಿತ್ತ ರಾಮಾಯಣ ಬರೆದವರು ಯಾರು ವಾಲ್ಮೀಕಿ ಯವಜಾತಿಯವರು ಬೇಡ ಜಾತಿಯವರು ಮಹಾಭಾರತ ಬರೆದವರು ಯಾರು ನೋಡಿ ನಿಮ್ಗೆ ಗೊತ್ತಿಲ್ಲ ಅವರು ಜಾತಿ ಸೇರಿದವರು